ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಬಾಗೇವಾಡಿಯ ಐತಿಹಾಸಿಕ ಶ್ರೀ ವಿರಕ್ತಮಠ ಹಾಗೂ ಶರಣವೃತ ಬಸ ಬಳಗ ಬಸವನ ಬಾಗೇವಾಡಿಯ ಆಶ್ರಯದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಬಸವ ಸಂಸ್ಕೃತಿ ಅಭಿಯಾನ ಶ್ರೀಗಳ ನಡಿಗೆ ಅನುಭಾವದೆಡೆಗೆ ಪ್ರತಿ ಓಣಿಗೊಂದು ದಿನ ಶರಣರ ಆಗಮನ ಪಾದಯಾತ್ರೆ ವಚನ ಅಭಿಯಾನ ಅನುಭವ ಹಾಗೂ ರುದ್ರಾಕ್ಷಿ ಧಾರಣೆಯನ್ನು ಪ್ರತಿ ಓಣಿಯಲ್ಲಿ ಕೂಡ ಹಮ್ಮಿಕೊಂಡಿದ್ದು, ಪ್ರತಿ ದಿನವೂ ಕೂಡ ಕಾರ್ಯಕ್ರಮವನ್ನು ಮಾಡುತ್ತಾ ಇಂದಿನ ದಿನ ಇಕ್ಬಾಲ್ ನಗರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಕಾರ್ಯಕ್ರಮವನ್ನು ಮುನ್ನಡೆಸುತ್ತಿದ್ದೇವೆ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಶ್ರೀ ಗುರು ಬಸವ ಸಂಗಾಯ ನಮಃ. ಬಸವ ಶಿವನೇ ಶಿವನೇ ಬಸವ ಬಸವ ಶಿವ ಬಸವ ಬಸವ ಶಿವನೇ ಸಂಗಾಯ ನಮಃ.
ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ. ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ
ಬಸವ ಶಿವನೇ ಶಿವನೇ ಬಸವ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವನೇ ಬಸವ ಬಸವ ಶಿವನೇ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ, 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 ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ.
ಪೂಜ್ಯರು ಈ ವೇದಿಕೆಯನ್ನ ಆ, ಅಲಂಕರಿಸಲಿದ್ದಾರೆ. ಆ ಎಲ್ಲ ಶರಣ ತಂದೆ ತಾಯಿಗಳಿಗೂ ಹಾಗೂ ನಮ್ಮ ಓಣಿಯ ಎಲ್ಲ ಶರಣ ತಂದೆ ತಾಯಿಗಳು ಬೇಗನೆ ಈ ಕಾರ್ಯಕ್ರಮದ ಆ ದೇವಸ್ಥಾನದ ಆವರಣದಲ್ಲಿ.
ಬಚ್ಚಲ ನೀರು ತಿಳಿಯಾದ ಯಾದರೇನು, ಬಚ್ಚಲ ನೀರು ತಿಳಿಯಾದರೇನು, ಸೊಲ್ಲದ ಹೊನ್ನು ಸೊಲ್ಲದ ಹೊನ್ನು ಎಲ್ಲಿದ್ದರೇನು? ಆಕಾಶದ ಮಾವಿನ ಹಣ್ಣು ಆಕಾಶದಲ್ಲಿದ್ದರೇನು? ಮೆ- ಮೆ- ಕೊಯ್ಯಲಿಲ್ಲ, ಮೇಯಲಿಲ್ಲ. ಕೂಡಲ ಸಂಗನ ಶರಣರ ಅನುಭವ ಇಲ್ಲದವರು ಎಲ್ಲಿದ್ದರೇನು, ಎಂತ ಎಂತಿದ್ದರೇನು? ಈ ವಚನದ ತಾತ್ಪರ್ಯ ಏನಪ್ಪಾ ಅಂತಂದ್ರ, ಬಚ್ಚಲ ನೀರು ತಿಳಿಯಾದಡೇನು? ಎಲ್ಲರಿಗೂ ಸರಳ ವಚನ, ಎಲ್ಲರಿಗೂ ಅರ್ಥ ಆಗ್ತದ. ಬಚ್ಚಲ ನೀರು ಎಷ್ಟೇ ತಿಳಿ ಆದ್ರೂ ಅದು ಯಾವುದಕ್ಕೂ ಉಪಯೋಗ ಆಗೋದಿಲ್ಲ, ವ್ಯರ್ಥ ಅದು. ಅದನ್ನ ಯಾವುದಕ್ಕೂ ನಾವು ಬಳಸಲಿಕ್ಕೆ ಬರುವುದಿಲ್ಲ. ಅದೇ ರೀತಿ ಸಲ್ಲದ ಹೊನ್ನು, ಸಾಕಷ್ಟು ಬಂಗಾರ, ಹಣ, ಯಾವ- ಯಾವುದೇ ಒಂದು ಹೊನ್ನು ಬಂಗಾರ ಎಲ್ಲೇ ಇದ್ರೂ ಅದು ಸಕಾಲಕ್ಕೆ ನಮಗೆ ಸಿಗಲಿಲ್ಲ, ನಮ್ಮ ಉಪಯೋಗ ಪ್ರಯೋಗ ಉಪಯೋಗಕ್ಕೆ ಬರಲಿಲ್ಲ ಅಂದ್ರೆ ಅದು ಎಲ್ಲಿದ್ದರೇನು ನಮಗೆ ಉಪಯೋಗ ಆಗುವುದಿಲ್ಲ. ಅದೇ ರೀತಿ ಆಕಾಶದಿಂದ ಮಾವಿನ ಹಣ್ಣು ಅದ ಆಕಾಶದಲ್ಲಿ ಮಾವಿನ ಹಣ್ಣು ಉದುರ್ತದೆ ಅಂದ್ರೆ ಅದು ನಮಗೆ ಉಪಯೋಗ ಆಗುದಿಲ್ಲ, ಅದು ನಾವು ತಿನ್ನಲಿಕ್ಕೂ ಬರುವುದಿಲ್ಲ, ಅದನ್ನ ನಾವು ಬಳಸಲಿಕ್ಕೂ ಬರುವುದಿಲ್ಲ. ಅದೇ ರೀತಿ ಕೂಡಲ ಸಂಗನ ಶರಣರ ಅನುಭವ ನರಿಯದವರು, ನಾವೆಲ್ಲ ಶರಣರು ಬಗ್ಗೆ ಅರಿಯಲೇ, ಶರಣರು ಬಸವಣ್ಣವ್ರು ಹೇಳಿದ ನಾವು ಅರ್ಥ ಮಾಡ್ಕೊಳ್ಳದೆ, ಶರಣರ ಸಂಘವನ್ನು ಮಾಡದೆ ವ್ಯರ್ಥ ನಮ್ಮ ಸಮಯವನ್ನು ಹಾಳು ಮಾಡಿದರೆ ಅಂಥವ್ರು ಎಲ್ಲಿದ್ದರೇನು, ಹೇಗಿದ್ದರೆ? ಹಿರಿಯರು ಅನುಭವವನ್ನು ಕೇಳಿ ನಾವು ಸಾಕಷ್ಟು ಪ್ರಭಾವಿತರಾಗಿವಿ. ಅನುಭವ ಅನುವು ಮಾಡಿಕೊಟ್ಟಂತ ಎಲ್ಲ ನಮ್ಮ ಶರಣ ಬಳಗ ಹಿರಿಯರು, ಈ ಇಕ್ಬಾಲ್ ನಗರದ ಎಲ್ಲ ಬಂಧು ಬಳಗಕ್ಕೆ ನಾನು ಹೃದಯಪೂರ್ವಕ ಧನ್ಯವಾದ ತಿಳಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಇಸ್ಲಾಂ ಧರ್ಮದ ಎಲ್ಲ ಬಾಂಧವರು ನಮ್ಮ ಪೂಜ್ಯರಿಗೆ ಅಭಿನಂದನೆ ಸಲ್ಲಿಸೋದು ಕಣ್ತುಂಬ ನೋಡುವಂತಾಗಿದೆ. ನಿನ್ನೆ ನಡೆದಂತ ವಿಶೇಷ ಘಟನೆ ಬಿಜಾಪುರದಲ್ಲಿ ಇಸ್ಲಾ.
ಈ ಸನ್ಮಾನವನ್ನು ಮಾಡಿರ್ತಕ್ಕಂಥ ಇಕ್ಬಾಲ್ ನಗರದ ಎಲ್ಲ ಹಿರಿಯರಿಗೆ.
ಅಣ್ಣ ಬಸವಣ್ಣನವರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಸುತ್ತಾ, ಈ ಶುಭ ಮುಂಜಾನೆಯ ಶುಭ ಕಾರ್ಯಕ್ರಮದ ಪರಮ ಪೂಜ್ಯರಾದಂಥ ನಮ್ಮೂರಿನ ವಿರಕ್ತ ಮಠದ ಮಹಾಸ್ವಾಮಿಗಳಾದಂಥ ಪರಮ ಪೂಜ್ಯ ಮ ಮಣಿಪುರ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು, ಇಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಬಸವಾದಿ ಶರಣರ ಪಾದಾರವಿಂದಗಳಲ್ಲಿ ಹಣೆಮಣಿದು, ಒಂದು ಕಾರ್ಯಕ್ರಮ ಒಂದು ಶರಣರ ನಡಿಗೆ ಅನುಭವದ ಕಡೆಗೆ, ಶ್ರೀಗಳ ನಡಿಗೆ ಅನುಭವದ ಕಡೆಗೆ ಅಂತಕ್ಕಂಥ ಮಾತು, ಇದು ಬಹಳ ಒಂದು ಉತ್ತಮವಾದ ಕಾರ್ಯಕ್ರಮ. ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾದರಿ ಒಂದು ಊರಾಗ್ಲಿ ತಾಲೂಕಾಗ್ಲಿ ಅಂತ ಹೇಳಿ ಆಶಾಭಾವನೆಯನ್ನು ವ್ಯಕ್ತಪಡಿಸಿ ನನಗ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ಗುರು ಹಿರಿಯರಿಗೆ ಹಾಗೂ ಪೂಜ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಬಸವೇಶ, ನಮಸ್ಕಾರ.
ಲಿಂಗಾಯ ನಮಃ. ಮೊದಲಿಗೆ ಪೂಜ್ಯರ ಪಾದಕ್ಕೆ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ ಎಲ್ಲ ಶರಣ ತಂದೆ ತಾಯಿಯಂದರಿಗೆ ಶರಣು ಶರಣಾರ್ಥಿಗಳು.
ನಾನು ಎಲ್ಲ ಓಣಿ ಪಾದಯಾತ್ರೆ ಮುಗಿಸಿದ್ರು ನಮ್ಮ ಓಣಿಗೆ ನಾನು ಬರ್ಲಾಕಿಲ್ಲ ಅಂತ ರವಿಗೌಡ್ರ ನನಗೆ ನಿರಾಶೆ ಭಾಳ ಆಗೈತೆ ರೀ. ಆದ್ರೆ ನಿನ್ನೆ ಅಪ್ಪಾರ ಕಡೆಯಿಂದ ಬಾಯಿಂದ ಬತ್ತು ನನಗೆ ಹಾಲ ತುಪ್ಪ ಕುಡಿಸ್ದಂಗೆ ಆತ್ರಿ. ನಾ ಹೇಳ್ಕೊಳೋದು ಕೇಳಬೇಕು ಅಂತ ಅನ್ನೋದಕ್ಕಿಂತ ಅವ್ರ ಬಾಯಾಗ ಬಂದ್ಬಿಡ್ತು ಅದು ಅಪ್ಪ ಬಸವಣ್ಣಗೆ ಗೊತ್ತಾಯ್ತು ಅಂತೇಳಿ ನನಗೆ ಭಾಳ ಆನಂದ ಆತ್ರಿ. ಅಷ್ಟೇ ಮಾತಾಡ್ಬೇಕಂದ್ರೆ ಭಾಳ ಐತಿ, ಒಂದು ವಚನ ಹೇಳಕ್ಕೆ ಬಿಟ್ಬಿಡ್ತೇನೆ ರೀ. ಕಡೆಗೀಲಿಲ್ಲದ ಬಂಡಿ ಹೊಡೆಗಡೆಯಿದೆ ಮಾಬುದೆ, ಕಡೆಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮುರುಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಏನಿದ್ರ ಅರ್ಥಪ್ಪ ಅಂತಂತಂದ್ರೆ, ಈಗ ಕಡೆಗೀಲಿಲ್ಲದ ಬಂಡಿ ಹೊಡೆಗಡೆಯದೆ ಮಾಬುದೆ, ಒಬ್ಬ ರೈತ ದೊಡ್ಡದೊಂದು ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಎತ್ತಿನ ಗಾಡಿ ಮಾಡಿಸಿರ್ತಾನೆ ರೀ. ಎರಡು ಎತ್ತು ತೊಗೊಂಡಿರ್ತಾನೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು. ಆದ್ರೆ ಅವ ಏನು ಮಾಡಿರ್ತಾನೆ, ಎರಡು ಐದು ರೂಪಾಯಿ ಕೊಂದ್ರು ಒಂದು ಎರಡು ಎರಡು ಕೀಲು ಮಾಡಿಸು ಮರೆತು ಬಿಟ್ಟಿರ್ತಾನೆ ರೀ. ಅವಾಗ ಏ ನಾ ಎತ್ತಿನ ಗಾಡಿ ಮಾಡ್ಸೀನಿ, ಎರಡು ಎತ್ತು ನೀನು ನೋಡುಂಬರ್ರಿ ಅಂತೇಳಿ ಓಣ್ಯಾಗ ನಾಲ್ಕು ಮಂದಿ ಕರ್ಕೊಂಡು ತೊಗೊಂಡು ತೆಲಿಗೆ ರೋಡಿಗೆ ಭಾಳ ಚಲೋ ಎತ್ತಿದ್ದು ತಿಕ್ಕಸ್ಕೇಸಿ ತಿಕ್ಕಿಸುವಂತ ಹೋಗ್ತಿದ್ರು. ಅವಾಗ ಏನಾಗ್ತೈತ್ರಿ, ಕಡಿಗೆಲೇ ಇಲ್ಲಪ್ಪ ಅಂತಂದಾಗ ಬಂಡಿ ಏನಾಗ್ತೈತಿ, ಕೊರಿಗೆ ಹೋಗಿ ಬೀಳ್ತೈತಿ. ಅದಕ್ಕೆ ಕಡುದರ್ಪವೇರಿದ ಈ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಿಗಿಲು ಕಾಣ ರಾಮನಾಥ. ದೇವರ ದಾಸಮಯ್ಯನವರು ಎಂಥ ನಮಗೆ ಮಾರ್ಮಿಕ ಮಾರ್ಮಿಕವಾದ ವಚನವನ್ನು ಕೊಟ್ರಪ್ಪ ಅಂತಂದ್ರೆ ನಾವು ಅದನ್ನು ಅರ್ಥೈಸ್ಕೊಳ್ಬೇಕು ನಾವೆಲ್ಲರೂ. ಮೃಡ ಕಡುದರ್ಪವೇರಿದ ಒಡಲೆಂಬ ಬಂಡಿ ಅಂತಂದ್ರೆ ನಮ್ಮ ಶರೀರ, ಈ ಶರೀರಕ್ಕೆ ಈ ಒಡಲೆಂಬ ಈ ಶರೀರಕ್ಕೆ ಈ ಅಂತ ಅಪ್ಪಾಜಿ ಅಂತ ಬುದ್ಧಿಗಳು, ಅದ ಜ್ಞಾನಿಗಳು ಏನ ಜ್ಞಾ ಈ ಜ್ಞಾನವನ್ನು ನಮಗೆ ತಿಳಿಸಿ ಹೇಳಿಕೊಡ್ತಾರೆ, ಅದನ್ನು ನಾವು ಅರ್ಥೈಸ್ಕೊಂಡಪ್ಪ ಅಂತಂದ್ರೆ ನಾವು ಸುಧಾರಣೆ ಆಗ್ತೀವಿ. ಕಡೆಗೀಲನ್ನು ನಮಗೆ ಉಣಬಡಿಸ್ತಾರೆ. ಅದಕ್ಕೆ ತಾವೆಲ್ಲರೂ ಶಾಂತತೆಯಿಂದ ಕೇಳಿ ಮತ್ತು ಈ ಭಾಳ ನಿಮಗೆ ಆನಂದ ಆಗುವಂಥ ಒಂದು ಕೆಲವಷ್ಟು ಮಾತು ಹೇಳ್ತಾರೆ, ಎಲ್ಲರೂ ಅದನ್ನು ಸವಿ ಉಣ್ಬೇಕಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಬಸವೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾರಣೋಪಮಶೀಲಂ ಬಸವಂ ಜಂಗಮ ಲೋಲಂ ಬಸವರಕ್ಷಣ ಸಂಗನ ಬಸವ ಶರಣಾರ್ಥಿ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನು ಹಾಗೂ ನಾಡಿನ ದಾರ್ಶನ ಸ್ಮರಣೆ ಮಾಡ್ತಾ ಶ್ರಾವಣ ಮಾಸ ನಿಮಿತ್ತವಾಗಿ ಹಾಗೂ ಬಸವ ಸಂಸ್ಕೃತಿ ಅಭಿಯಾನದ ಜಾಗೃತ ಪಾದಯಾತ್ರೆ ಕಾರ್ಯಕ್ರಮ ಇವತ್ತು ಇಕ್ಬಾಲ್ ನಗರಕ್ಕೆ ಬಂದಿದ್ದು, ಈ ಇಕ್ಬಾಲ್ ನಗರದ ಆರಾಧ್ಯ ದೇವರಾದಂತಹ ಮೋಕ್ಷ ಸಿದ್ದೇಶ್ವರಲ್ಲಿ ಕೂಡ ಭಕ್ತಿ ಶರಣೆಂದು, ಜೊತೆಗೆ ಇಕ್ಬಾಲ್ ನಗರದ ಎಲ್ಲ ಶರಣ ಹಾಗೂ ಶರಣರಿಗೆ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನು ಹೇಳಿ, ನಮ್ಮ ಜೊತೆಗೆ ಆಗಮಿಸಿದಂಥ ನಮ್ಮ ಶರಣೋತ್ತಮ ಎಲ್ಲಕ್ಕೂ ಶರಣಾರ್ಥಿಗಳನ್ನು ಹೇಳಿ, ಇವತ್ತಿನ ದಿವಸ ನಮ್ಮ ಪಾದಯಾತ್ರೆ ಇಕ್ಬಾಲ್ ನಗರಕ್ಕೆ ಬಂದಿದ್ದು ನಮಗೂ ಕೂಡ ಅಷ್ಟೇ ಸಂತೋಷವಾಗಿದೆ.
ಇದು ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತ ದೇಶ. ಇವತ್ತು ನೀವೆಲ್ಲರೂ ಕೂಡ ಬೇರೆ ಊರಿಗೆ ಹೋದಾಗ, ಬೇರೆ ಕಡೆ ಯಾವುದೋ ಒಂದು ರಾಜ್ಯಕ್ಕೆ ಹೋದಾಗ ನೀವು ಸುಮ್ಮನೆ ನಿಮ್ಮ ಊರು ಯಾವ ಊರು ಅಂತ ಕೇಳಿದ ತಕ್ಷಣ ಎಲ್ಲರೂ ಏನು ಹೇಳ್ತೀರಿ? ಬಸವನ ಬಾಗೇವಾಡಿ ಊರಿಗೆ ಬಸವನವ್ರು ಹುಟ್ಟಿದ ಊರವ್ರು ನಾವು ಅಂತ ಹೇಳ್ತೀರಿ. ಎಷ್ಟು ಹೆಮ್ಮೆಯಿಂದ ಹೇಳ್ಕೋತೀವಿ ನಾವು ಎಲ್ಲರೂ ಕೂಡ, ಅಷ್ಟೇ ಹೆಮ್ಮೆ ನಮ್ಮಲ್ಲಿ ಇರಬೇಕು, ಅಷ್ಟೇ ಗೌರವ ಇರಬೇಕು, ಅಷ್ಟೇ ಪ್ರೀತಿ ಇರಬೇಕು, ಅಷ್ಟೇ ಭಕ್ತಿ ಇರಬೇಕು. ಇಡೀ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ನಾವೆಲ್ಲರೂ ಕೂಡ ಅಲಗಾಡೋದಿಲ್ಲ. ಕಾರ್ಯಕ್ರಮ ಸಕ್ಸಸ್ ಮಾಡುವಂಥ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ ಅನ್ನುವಂಥ ಮಾತುಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತೀರಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಬಸವೇಶ್ವರ.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯ ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ. ಕಾಯಕ ಯೋಗಿಯ ಬಸವಣ್ಣ, ಕೈವಲ್ಯದಾತನ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ. ಓಕಾರ ಊಕಾರ ಮಕಾರ ಮೂಲ ಓಂಕಾರ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಪರಮ ಪ್ರಭುವೇ ಬಸವಣ್ಣ, ಪತಿತ ಪಾವನ ಬಸವಣ್ಣ. ಪರಮ ಪ್ರಭುವೇ ಬಸವಣ್ಣ, ಪತಿತ ಪಾವನ ಬಸವಣ್ಣ. ಭಕ್ತರ ಪ್ರಾಣನೆ ಬಸವಣ್ಣ, ಭವಭಯ ತಾರಕ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಶಂಕರ ನೀನೇ ಬಸವಣ್ಣ,
Bluetooth mode.
ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಾಂಬ ಸದಾ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ. ಸಾಂಬ ಸದಾ ಶಿವ.